ಹ್ಞೂ ಹೇಗದ ನೋಡಿ, ಬಿಳೆ ದೇವಾಗ ಸ್ವಯಂ ಏನ್ ತಿಳಿದಿಲ್ಲಪ್ಪ, ಲೆಕ್ಕ ಚಾಡಸ್ ನೀ ಕನ್ನಡನ ಬರ್ಲ ಅದಕ್ಕ. ಅವಿ ಯಾವ್ರ?
ಮಹಾರಾಷ್ಟ್ರ.
ಇಲ್ಲಿ ಎದಕ್ ಬಂದಿ?
ಡಾನ್ಸ್.
ಕನ್ನಡ ಬರುತ್ತಿಲ್ಲ? ಮೈಕ್ ಏಯ್ ತಡಿ, ಏ ಕ್ಯಾ ಹೇ ಮೈಕ್ ಬಂದ್ ಹೇ. ಕನ್ನಡ ಬರುತ್ತಿಲ್ಲ?
ಹಾ ಹಾ,
ಮಾತಾಡ. ಕನ್ನಡ ಬರುತ್ತಿಲ್ಲ?
ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಅಲ್ಲ, ಪೂರ. ಇನ್ನೊಮ್ಮೆ ಬಂದ ಬರ್ಲಿಲ್ಲ ಅಂದ್ರೆ ನಿನ್ನ ತೌಡ ತಗೋತೀನಿ. ನಿಮ್ಮವನ ಊರ್ ಮಹಾರಾಷ್ಟ್ರ, ದುಡಿದು ತಿನ್ನೋದು ಕುಡಿದು ಎಲ್ಲ ಮಾಡೋದು ನಮ್ಮ ಕರ್ನಾಟಕದಾಗ ಕನ್ನಡ ಬರಲ್ಲ ನಿನಗ?
ಏ ಆತ ಮೇರೆ को ಆತ ಆತ ಬರ್ತಾವ್ ಬರ್ತಾವ್ ಸ್ವಲ್ಪ ಸ್ವಲ್ಪ.
ಶಿಲ್ಪಿ ಶಿಲ್ಪಿ ಇಲ್ಲದ
ಏ ನೋಡು ಮೈಲಾರಿ.
ನೌನಂತೆ ನೀನು ಹೆರದವಳ. ಹೇಳ. ಎಲ್ಲರಿಗೂ ಬೆನಾಳ ಗ್ರಾಮದ RS Benal ಗ್ರಾಮದ ಸತ್ಲಕ್ಕಿ.
ಎಲ್ಲರಿಗೂ RS ಗ್ರಾಮದ
ಹಾ, RX 100 ಅಲ್ಲ, RS
RS ಬೆನ್ನಹಾಳ್.
Benahal ಗ್ರಾಮದ ಬೆನ್ನಹಾಳ. ನಿನ್ನ ಕೈಯ ಕನ್ನಡ ಸಿಕ್ಕ ಹರಿದ 12 ಆಗತ್ತದ. ಬೆನಹಾಳ್ ಗ್ರಾಮದ ಎಲ್ಲಾ ಮಾವಂದಿರಿಗೂ ಕಲಾಸ್ ಮುಗೀತ್ ನಾವು ಕಾರ್ಯಕ್ರಮ.
ಬೆನ್ನಹಾಳ್ ಗ್ರಾಮದ ಎಲ್ಲ ಮಾವಂದಿರಿಗೂ
ಪ್ರಕಾಶ್ ಅಣ್ಣ ಬಗೆಹರಿಸ್ರ ಅನ್ನ. ಎಲ್ಲ ಮಾವಂದಿರಿಗೂ
ಎಲ್ಲ ಮಾವಂದಿರಿಗೂ ನಾಳೆ ಮುಂಜಾನೆ ಕರೆಕ್ಟ್ 8 ಗಂಟೆ ಊರಿಗೆ ಹೊರಗ
ನಾಳೆ ಮುಂಜಾನೆ ಕರೆಕ್ಟ್ 8 ಗಂಟೆಕ ಊರ್ ಹೊರಗ ಶೆಡ್ಡಿಗೆ ಬರ್ರಿ. ನಹಿ ನೀನ್ ನಹಿ ಅಂದ್ರೆ ಪೇಮೆಂಟ್ ಕಟ್ಟ.
ನಹಿ ನೋ ಏ ನೋ.
ನಾವು ನಂತಾಳು ಕಾಕ ಈಕಿ ನನಗ ಒಂದ್ ಕೈ ನೋಡ್ತೇನ ಕಾಕ. ಆಯಾ ಮಂದ್ಯಾಗ ಒಲ್ಲೆ ಅಂತಾನ, ಬಿಟ್ರ ಬಾವುಕ ಅನಸ್ತಾನ.
ಏ ಕ್ಯಾ ಬೋಲ್ ರೇ?
ಏ ಬಾಂಕ್ ಬೋಲ್ರಿ ಬಾಂಕ್. ಡ್ಯಾನ್ಸರ್ನ ಮತ್ತೆ ಹಿಂಗ್ಯಾಕ ಕುಂತಾಳ ಮರ ಕರೋನಾ ಬಂದರ್ಗತೆ. ಏ ಎದ್ ಬರ ನಿನ್ನ.
ನಾವು 4 ಮಂದಿ ಒಟ್ಟ ಕಸ ಕಸ.
ನೀವು ಕಾಸ ಹಾಕ್ತಂಗ್ಯಾರ ನೀವು?
4 4. ಅಲ್ಲಿ ಸಣ್ಣದದು ಪಾಪ, ಸಣ್ಣದು ಕರಿಬೇಡದು.
ಆ ಬ್ಯಾಡ ಬಿಡು. ಈಗ ನೀ ದೊಡ್ಡದ
ನೋಡ, ನಾನು ದೊಡ್ಡಕಿ, ನನ್ನಿಂದ ಇದು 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 ಸೇಮ್ ನಮ್ಮ ಮೌನಂಗ ಐತಿ ನೋಡಗ.
ಏ ಮೌನ ಹಂಗಿಲ್ಲದ, ಶ್ರೀಶೈಲಪ್ಪ ಕಾಕನ ಗತಿ ಐತದ.
ಏಯ್! ಸರಿ.
ಈಗ ನೀನ ನಿಮ್ಮ ತಂಗ್ಯಾರ ನೀವ್ರ ಅಂದ್ರ ಕಾಕಾಗ ಇವ್ರಿಬ್ರು ಪ್ರಿಯನ. ಏನ್ ಆಪರು ಕಾಕಾ ನಿಂದ ಬೇರಪ್ಪಾಜ ನಿನಗ ಹೊಲದ ನೀವು ಅತ್ತ ಒಂದು ತೊಂದ್ರೆ ಎರಡು ಫ್ರೀ, ಯಾರಿಗುಂಟು ಯಾರಿಗಿಲ್ಲ ಶಾದಿ ಭಾಗ್ಯ.
ಅಲ್ಲ, ಒಂದನೇದ ನಿಮಗ್ ಸಂಸಾರ ಕರೆಕ್ಟ್ ಮಾಡಕ್ಕಾಗುಲ್ಲ, ಇನ್ನ ಮೂರ್ ಮೂರು
ಅಪ್ಪಿ ಹಾಲಿಲ್ಲ ಅಂದ್ರು ಬಿಡುದಿಲ್ಲ ಮಕ್ಳು, ಜಗ್ಗ್ಯಾಡ್ಯಾರ ಕೈ ಬಿಡ್ತೀವಿ.
ಏನ್ ಮಾಡ್ತೀರಿ? ಅದಕ್ಕ ಹೇಳ್ಯಾರ ಹಿರಿಯಾರ, ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ, ಮುದುಕರಿಗೆ ಮದ್ವಿ ಮಾಡಬಾರ್ದಂತ.
ಏನಂತ?
ಯಾಕೆ ಹೇಳ?
ಏ ಅಪ್ಪಿ ಯಾಕೆ ಹೇಳ?
ಯಾಕೆ ಹೇಳ? ಅಡವ್ಯಾಗ ಅಡಿಕೆ ಹೊಡೆದ್ರ ಅಡವಿ ಪಾಲು, ಮುದುಕಗ್ ಮದ್ವಿ ಮಾಡಿದ್ರಿ ಇಲ್ಲದವಲ್ಲ ಈ ಹುಡುಗರ ಪಾಲ.
ಚಲೋ ಅಲ್ಲ ಮತ್ತ ಕಾಕಣ್ಲಿಂದ 10 ಮಂದಿ ಬದುಕ್ತಾರ ಹಿಂದ.
ಮತ್
ತ್ಯಾಗ ಮಾಡ್ತಿ ಕಾಕ, ಇಂಥ ತ್ಯಾಗ ನಾ ಎಲ್ಲಿ ನೋಡಿಲ್ಲ. ಹತ್ತತ್ತು ಮಂದಿಗೆ ಬಿಟ್ಟಿ. ಬರ್ಲಿ ಜೋರ ಚಪ್ಪಾಳೆ.